ಗುಜರಿ ಬಸ್ಗೆ ಭಾವಪೂರ್ಣ ವಿದಾಯ. ಇಂಥದ್ದೊಂದು ಅಪರೂಪದ ಘಟನೆಗೆ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಅಲ್ಲಾಪುರ ಗ್ರಾಮ ಸಾಕ್ಷಿಯಾಗಿದೆ. ಎರಡು ಸಾವಿರದ ಎಂಟರಿಂದಲೂ ಏನು ಬರ್ತಿದ್ದಂತಹ ಬಸ್ಗೆ ಈ ಗ್ರಾಮಸ್ಥರು ಭಾವಪೂರ್ಣ ವಿದಾಯ ಸಲ್ಲಿಸಿದ್ದಾರೆ. ಸಾಮಾನ್ಯವಾಗಿ ಯಾವುದಾದ್ರೂ ಊರಿಗೆ ಬಸ್ ಬಂತಂದ್ರೆ, ಹೊಸದಾಗಿ ಬಸ್ ಬಂತಂದ್ರೆ ಅಷ್ಟೇ ಖುಷಿ ಇರ್ತದೆ, ಸಂಭ್ರಮ ಇರ್ತದೆ. ಆ ಒಂದು ಬಸ್ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಏನು ಹಾರ ಹಾಕಿಬಿಟ್ಟು ಒಂದಿಷ್ಟು ತಳಿರು ತೋರಣ ಕಟ್ಟಿಬಿಟ್ಟು ಶೃಂಗಾರ ಮಾಡಿ welcome ಮಾಡೋದನ್ನು ನಾವು ಸಾಮಾನ್ಯವಾಗಿ ನೋಡಿದ್ದೇವೆ. ಆದರೆ ಇಲ್ಲಿ ಅಲ್ಲಾಪುರದ ಗ್ರಾಮಸ್ಥರು ಮಾತ್ರ ಒಂದು ರೀತಿಯಲ್ಲಿ ವಿಭಿನ್ನ ಅನ್ನೋ ರೀತಿಯಲ್ಲಿ ಈ ಒಂದು ಗುಜರಿ ಬಸ್ಗೆ ಒಂದು ಭಾವಪೂರ್ಣ ವಿದಾಯ ಸಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. ಇದು ಏನು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ನಗರ ಘಟಕದ ಒಂದನೇ ಡಿಪೋದ ಒಂದು ಸಾರಿಗೆ ಬಸ್ ಆಗಿದೆ. ಈ ಬಸ್ ಹದಿನೈದು ಹದಿನಾರು ವರ್ಷಗಳಿಂದ ಸತತವಾಗಿ ಅಲ್ಲಾಪುರ ಗ್ರಾಮಕ್ಕೆ ಒಂದು ನಿರಂತರ ಸೇವೆಯನ್ನು ಒದಗಿಸ್ಕೊಟ್ಟಿತ್ತು. ಯಾವತ್ತೂ ಸಹ ರಿಪೇರಿಗೆ ಬಂದಿರಲಿಲ್ಲ. ಅಂದರೆ ದಿನಕ್ಕೆ ಹೆಚ್ಚು ಕಡಿಮೆ ನೈಟ್ ಹಾಲ್ಟ್ ಅಲ್ಲೇ ಆಗ್ತಿತ್ತು, ಗ್ರಾಮದಲ್ಲೇ ಆಗ್ತಿತ್ತು. ಬೆಳಿಗ್ಗೆನೆ ಗ್ರಾಮದಿಂದ ಹೊರಟು ಹುಬ್ಬಳ್ಳಿಗೆ ತಲುಪ್ತಿತ್ತು. ಹೀಗಾಗಿ ಈ ಒಂದು ಬಸ್ನಲ್ಲಿ ಒಂದು ಶಾಲಾ ವಿದ್ಯಾರ್ಥಿಗಳಿರ್ಬೋದು, ಕಾರ್ಮಿಕರು ಇರ್ಬೋದು ಮತ್ತು ಬೇರೆ ಬೇರೆ ಏನು ಉದ್ಯೋಗಿಗಳಿರ್ಬೋದು, ಎಲ್ಲರೂ ಸಹ ಈ ಒಂದು ಬಸ್ನಲ್ಲಿನೇ ಸಂಚಾರ ಮಾಡ್ತಿದ್ರು. ಅಷ್ಟರ ಮಟ್ಟಿಗೆ ಈ ಒಂದು ಬಸ್ ಅಟ್ಯಾಚ್ಮೆಂಟ್ ಇತ್ತು. ಇಲ್ಲಿ ಸಾರಿಗೆ ಒಂದು ಏನು ನಿಗಮದ ಒಂದು ಲೋಗೋ ಇತ್ತು, ಆ ಲಾಂಛನ ಇತ್ತು. ಅಲ್ಲಿ ಏನಂದ್ರೆ ಗ್ರಾಮಸ್ಥರೇ ಒಂದು ಎರಡು ನವಿಲ್ಗರಿಯನ್ನು ಇಟ್ಕೊಂಡಂತಹ ಒಂದು ಲಾಂಛನವನ್ನ ಇಟ್ಟಿದ್ರು ಎರಡೂ ಕಡೆ. ಹಾಗಾಗಿ ಅದು ಒಂದು ರೀತಿಯಲ್ಲಿ ಜನರ ಜನ ಒಂದು ಕಿರೀಟ ಬಸ್ ಅನ್ನೋ ರೀತಿಯಲ್ಲೇ ಜನಪ್ರಿಯವಾಗಿತ್ತು. ಅನಕ್ಷರಸ್ಥರು ಸಹ ಆ ಒಂದು ಬಸ್ ನೋಡಿದ ಕೂಡಲೇ ಇದು ಅಲ್ಲಾಪುರಕ್ಕೆ ಹೋಗುತ್ತೆ ಅನ್ನೋಷ್ಟರ ಮಟ್ಟಿಗೆ ಅಷ್ಟು ಆ ಒಂದು ಬಸ್ ಖ್ಯಾತಿಯಾಗಿತ್ತು. ಕಿರೀಟ ಬಸ್ ಅಂತಲೇ ಇದು ಈ ಬಸ್ ಖ್ಯಾತಿಯಾಗಿತ್ತು. ಬರೀ ಅಲ್ಲಾಪುರ ಗ್ರಾಮಸ್ಥರಿಗೊಂದೇ ಅಲ್ಲ, ಆ ಒಂದು ಏನು ಮಾರ್ಗದಲ್ಲಿ ಬರುವಂತಹ ಕಡಪಟ್ಟಿ, ಹಳ್ಯಾಳ ಈ ಗ್ರಾಮಸ್ಥರಿಗೂ ಸಹ ಒಂದು ರೀತಿಯಲ್ಲಿ ಈ ಬಸ್ಸಿನ ಜೊತೆ ಭಾವನಾತ್ಮಕ ಸಂಬಂಧ ಇತ್ತು ಅಂತ ಹೇಳ್ಬೋದು. ಇಲ್ಲಿ ಈ ಒಂದು ಬಸ್ನಲ್ಲಿ ಸಂಚರಿಸಿದಂತಹ ಎಷ್ಟೋ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಮಾಡೋದ್ರ ಜೊತೆಗೆ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಅದಕ್ಕೆ ಒಂದು ರೀತಿಯಲ್ಲಿ ಯಾಕಂದ್ರೆ ಈಗ ಈ ಹಿಂದೆಲ್ಲ ಪರಿಸ್ಥಿತಿ ಹೇಗಿತ್ತಂದ್ರೆ, ಏನಾದರೂ ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಂದ್ರೆ ಒಂದು ಸ್ವಂತ ವೆಹಿಕಲ್ ಆರ್ ಇರಬೇಕು ಅಥವಾ ಸಾರಿಗೆ ಬಸ್ ಸಮಯಕ್ಕೆ ಸರಿಯಾಗಿ ಬರಬೇಕು. ಅಂತಹ ಸಂದರ್ಭದಲ್ಲಿ ನಿರಂತರವಾಗಿ ಏನು ಹುಬ್ಬಳ್ಳಿಗೆ ಒಂದು ಬಂದು ಹೋಗ್ಲಿಕ್ಕೆ ಒಂದು ನಿರಂತರ ಸಂಪರ್ಕ ಸಾಧನವಾದಂತಹ ಈ ಬಸ್ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಅನುಕೂಲ ಆಗಿತ್ತು. ವ್ಯಾಪಾರಸ್ಥರಿಗೂ ಅಂದ್ರೆ ಏನು ಕೂಲಿ ಕಾರ್ಮಿಕರು ಸಹ ಅಲ್ಲಿಂದ ಬಂದು ಇಲ್ಲಿ ಹುಬ್ಬಳ್ಳಿಯಲ್ಲಿ ಬಂದು ದುಡಿದು ವಾಪಸ್ ಆಗ್ಲಿಕ್ಕೆ ಒಂದಿಷ್ಟು ಅನುಕೂಲಕರವಾಗಿತ್ತು. ಯಾವುದೇ ರೀತಿಯ ಒಂದು ವ್ಯವಹಾರ ಮಾಡಲಿಕ್ಕೆ, ವಹಿವಾಟು ಮಾಡಲಿಕ್ಕೆ, ಬಂದು ಹೋಗ್ಲಿಕ್ಕೆ, ಹುಬ್ಬಳ್ಳಿಗೆ ಬಂದು ಹೋಗ್ಲಿಕ್ಕೆ ಇದು ಒಂದು ಅತ್ಯುಪಯುಕ್ತವಾದಂತಹ ಸಂಪರ್ಕ ಸಾಧನವಾಗಿತ್ತು. ಇಲ್ಲಿ ಅಲ್ಲಾಪುರ ಮತ್ತು ಹುಬ್ಬಳ್ಳಿ ನಡುವೆ ಅಲ್ಲಾಪುರಕ್ಕೆ ಹೋಗೋ ಮಾರ್ಗ ಮಧ್ಯದಲ್ಲೇ ಕಡಪಟ್ಟಿ, ಹಳ್ಯಾಳ ಗ್ರಾಮಗಳು ಸಹ ಬರ್ತವೆ. ಈ ಮೂರೂ ಗ್ರಾಮಗಳಿಗೆ ಒಂದು ರೀತಿಯಲ್ಲಿ ಈ ಬಸ್ ಆಪದ್ ಬಾಂಧವಾಗಿತ್ತು. ಬ ಹುಬ್ಬಳ್ಳಿಗೆ ಬರಲಿಕ್ಕೆ, ಹುಬ್ಬಳ್ಳಿಯಿಂದ ವಾಪಸ್ ಹೋಗ್ಲಿಕ್ಕೆ ಒಂದು ರೀತಿಯಲ್ಲಿ ಆಪದ್ ಬಾಂಧವ ಆಗಿದ್ದ ಕಾರಣಕ್ಕಾಗಿ ಆ ಒಂದು ಬಸ್ ಜೊತೆ ಗ್ರಾಮಸ್ಥರ ಅಟ್ಯಾಚ್ಮೆಂಟು ಸಹ ಇತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಏನು ಈ ಒಂದು ಬಸ್ಗೆ ಭಾವಪೂರ್ಣ ವಿದಾಯ ಕೊಟ್ಟಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಇದು ಗುಜರಿಗೆ ಹೋಗ್ಲಿಕ್ಕೆ ರೆಡಿ ಆಗಿತ್ತು ಬಸ್. ಹದ್ ಸತತ ಹದಿನೈದು ಹದಿನಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ನಂತರ ಏನು ಹದಿನೆಂಟು ಹನ್ನೊಂದು ಲಕ್ಷ ಎಂಬತ್ತು ಸಾವಿರ ಕಿಲೋಮೀಟರ್ಗೂ ಹೆಚ್ಚು ಸಂಚಾರ ಮಾಡಿತ್ತು. ಹಾಗಾಗಿ ಸಾರಿಗೆ ಇಲಾಖೆ ಇದನ್ನ ಗುಜರಿಗೆ ಕಳಿಸುವಂತ ವ್ಯವಸ್ಥೆ ಮಾಡಿದ್ರು. ಅದನ್ನು ಆ ವಿಷಯ ತಿಳಿದುಕೊಂಡಂತಹ ಗ್ರಾಮಸ್ಥರು ಆ ಒಂದು ಇಡೀ ಬಸ್ಸನ್ನ ಒಂದು ಖುದ್ದು ತಾವೇ ತೊಳೆಯುವ ಮೂಲಕ, ಅದಕ್ಕೆ ತಳಿರು ತೋರಣಗಳನ್ನ ಕಟ್ಟಿ ಶೃಂಗಾರ ಮಾಡೋ ಮೂಲಕ, ಏನು ಹೂವು ಹೂವಿನಿಂದ ಅಲಂಕಾರ ಮಾಡೋ ಮೂಲಕ ಆ ಒಂದು ಬಸ್ಗೆ ಪೂಜೆ ಸಲ್ಲಿಸಿದರೆ. ಆ ಬರೀ ಬಸ್ಗೊಂದೇ ಅಲ್ಲ, ಆ ಬಸ್ ನಡೆಸುವಂತಹ ಚಾಲಕ ಮತ್ತು ನಿರ್ವಾಹಕ ಇಬ್ಬರಿಗೂ ಸಹ ಸನ್ಮಾನ ಮಾಡುವಂತ ಕಾರ್ಯ ಮಾಡಿದ್ದಾರೆ. ಅದರ ಜೊತೆಗೆ ಏನು ಶಿರಾ ಮತ್ತು ಪಲಾವ್ ಆ ಒಂದು ಊಟದ ವ್ಯವಸ್ಥೆನೂ ಮಾಡೋ ಮೂಲಕ ಒಂದು ಆ ಒಂದು ಆ ಒಂದು ಬಸ್ಸಿನ ಜೊತೆಗಿನ ನಂಟನ್ನ ಆ ಒಂದು ಈ ರೀತಿಯ ಒಂದು ಬೀಳ್ಕೊಡುಗೆ ಕೊಡುವ ಮೂಲಕ, ವಿದಾಯ ಹೇಳುವ ಮೂಲಕ ಅವರು ಒಂಥರ ಸಂತೃಪ್ತರಾಗುವಂಥ ಕೆಲಸವನ್ನ ಗ್ರಾಮಸ್ಥರು ಮಾಡಿದ್ದಾರೆ.
ಸರ, ಇದು ಅಲ್ಲಾಪುರಕ್ಕೆ ಮ ನಗರ ಗ ಹುಬ್ಬಳ್ಳಿಯ ನಗರ ಸಾರಿಗೆ ಒಂದರಿಂದ ಬಸ್ ಬರ್ತಿತ್ತು ನಮಗೆ ಪ್ರತಿನಿತ್ಯ. ಹದಿನೈದು ವರ್ಷಗಳ ಕಾಲ ನಿರಂತರ ಸೇವೆಯನ್ನು ಸಲ್ಲಿಸಿತ್ತು ನಮ್ಮ ಗ್ರಾಮಕ್ಕೆ. ಅದು ಒಂದೇ ಒಂದು ಬಸ್, ರಸ್ತೆ ಸರಿ ಇರಲಿ ಇರದೇ ಇರಲಿ ಆ ಬಸ್ ಯಾವತ್ತೂ ಕೆಟ್ಟ ನಿಂತಿಲ್ಲ. ನಮಗೆ ನಿರಂತರವಾಗಿ ಅಲ್ಲಾಪುರ ಮತ್ತು ಕಡಪಟ್ಟಿ ಹಳ್ಯಾಳ ಮೂರೂ ಗ್ರಾಮಕ್ಕೂ ಕೂಡ ಒಂದು ತ ಅಂದ್ರೆ ಅದು ಫೇಮಸ್ ಅಂದ್ರೆ ಸರ್ ಕಿರೀಟದ ಬಸ್ ಅಂತ ಕರೀತಾರೆ ಸರ್. ಅದನ್ನು ಒಂದು ಮೇಲೆ ಕಿರೀಟ ಇತ್ತು, ಅದನ್ನು ನೋಡೇ ಗುರ್ತಿದ್ರು. ಕೆಲವೊಬ್ರಿಗೆ ಓದಕ್ಕೆ ಬರಲ್ಲ ಅಂತಾರು ಕೂಡ ಆ ಬಸ್ಸನ್ನು ಕಿರೀಟವನ್ನು ನೋಡೇ ನಮ್ಮ ಯಾವ್ದಾದ್ರು ಸ್ಟಾಪ್ನಾಗ ನಿಂತ ಸರ್ ಬ ನಮ್ಮ ಬಸ್ ಬಂತು ಅಂತೇಳಿ ಕಂಡುಹಿಡಿದು ಹತ್ತಿದ್ರು. ಅಷ್ಟು ಅವಿನಾಭಾವ ನಮಗೆ ಅದಕ್ಕೆ ಸಂಬಂಧ ಐತೆ. ಆದ್ರೆ ಸರ್ಕಾರದ ಆದೇಶದ ಪ್ರಕಾರ ಏನು K S R T C scrap ಅದೇ ಇದ್ರ ಪ್ರಕಾರ ಅದನ್ನು ನಿನ್ನೆಗೆ ಹದಿನಾರನೇ ತಾರೀಕಿಗೆ ಅದನ್ನು ಸ್ಕ್ರ್ಯಾಪ್ ಮಾಡಿದ ಸ್ಕ್ರ್ಯಾಪ್ ಮಾಡಲಿಕ್ಕೆ ಕೊಂಡೊಯ್ದ್ರೆ. ಅದಕ್ಕೆ ನಾವೆಲ್ಲರೂ ಗ್ರಾಮಸ್ಥರು ದುಃಖ ಆದರೂ ಚಿಂತಿಲ್ಲ, ಗ್ರಾಮಸ್ಥರು ಅದನ್ನು ಪೂಜೆ ಸಲ್ಲಿಸಿ ಅದನ್ನು ಸಂಪೂರ್ಣವಾಗಿ ಅದನ್ನು ಸ್ವಚ್ಛಗೊಳಿಸಿ ನಾವು ಅದಕ್ಕೆಲ್ಲ ಮಾವಿನ ತೋರಣ ಎಲ್ಲ ಕಟ್ಟಿ ಪೂಜೆ ಮಾಡಿ ಅದನ್ನು ನಾವು ನಿನ್ನೆ ಬೀಳ್ಕೊಟ್ವಿ. ದುಃಖ ಆತು ನಮಗೆ, ಯಾಕಂದ್ರೆ ಹದಿನೈದು ವರ್ಷಗಳ ಕಾಲ ನಿರಂತರವಾಗಿ ಮೂರು ಹಳ್ಳಿಗೂ ಕೂಡ ಜನರ ಕೂಟ ಒಡನಾಟವನ್ನು ಇಟ್ಕೊಂಡಿತ್ತು ಆ ಬಸ್. ದಿನನಿತ್ಯ ಬರ್ತಿತ್ತು ನಮ್ಮ ಗ್ರಾಮಕ್ಕೆ. ಹುಬ್ಬಳ್ಳಿಯಿಂದ ಇಲ್ಲಿಂದ ಹುಬ್ಬಳ್ಳಿ ಕರೆದೊಯ್ತಿತ್ತು, ಅಲ್ಲಿಂದ ಇಲ್ಲಿಗೆ ತರ್ತಿತ್ತು. ಈಗ ಆ ಬಸ್ ನಮ್ಗೆ ಇಲ್ಲದೇ ಇರೋದ್ರಿಂದ ದುಃಖ ಆಗೈತಿ. ನಾನು K S R T C ಅವರಲ್ಲಿ ಒಂದು ಮನವಿ ಮಾಡ್ತೇನೆ, ಸಾರಿಗೆ ಮಂತ್ರಿಯವರಲ್ಲಿ ಒಂದು ಮನವಿ ಮಾಡ್ತೇನೆ. ನಾವು ಕೂಡ ಈ ಸ್ಕೂಲ್ ಒಳಗೆ ಚಿಗರಿ ಬಸ್ ಚಿತ್ರ ಅಂದ್ರೆ ಕೆ ಎಸ್ ಆರ್ ಟಿ ಸಿಗೆ ನಮಗೆ ಅವಿನಾಭಾವ ಊರಿಗೆ ಗ್ರಾಮಕ್ಕೆ ಅಲ್ಲಾಪುರ ಗ್ರಾಮಕ್ಕೆ ಅವಿನಾಭಾವ ಸಂಬಂಧ ಐತಿ. ಅದನ್ನು ಉಳಿಸ್ಬೇಕಂದ್ರೆ ನಮ್ಮ ಶಿಕ್ಷಣಕ್ಕೆ ಹೆಚ್ಚಿಗೆ ಒತ್ತು ಕೊಡ್ಬೇಕಂದ್ರೆ ಕೆ ಎಸ್ ಆರ್ ಟಿ C ಅವರು ಆ ಬಸ್ಸನ್ನು ಸ್ಕ್ರ್ಯಾಪ್ ಮಾಡೋ ಬದಲಿ ಅದರಿಂದ ಎಲ್ಲ ಇಂಜನ್ ತೆಗೆದುಕೊಟ್ಟು ಆ ಬಸ್ಸನ್ನು ನಮ್ಗೆ ಗಾಲಿ ಸಮೇತ ಕೊಟ್ಟರೆ ಅದನ್ನು ಒಂದು ಗ್ರಂಥಾಲಯ ಮಾಡಲಿಕ್ಕೆ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ ಗ್ರಾಮಸ್ಥರೆಲ್ಲ ಸೇರಿ. ತಾವು ಅದಕ್ಕೆ ಸಾರಿಗೆ ಮಿನಿಸ್ಟರ್ ಆಯಿತು ಮತ್ತು ಎಮ್ ಡಿ ಅವರಾಯ್ತು, ಡಿ ಸಿ ಅವರಾಯ್ತು ಸಹಕಾರ ಕೊಟ್ಟರೆ ನಾವು ಅದನ್ನು ಒಂದು ಗ್ರಂಥಾಲಯ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತತಿ ಅಂತಕ್ಕಂಥ ಮಾತನ್ನು ಈ ಮೂಲಕ ನಾನು ಹೇಳ್ತೇನೆ ಸಾರಿಗೆ ಇಲಾಖೆಯವ್ರಿಗೆ.
ಏ ನಮ್ಮೂರಿಗೆ ಭಾಳ ಸೌಕರ್ಯ ಆಗಿತ್ತು ರೀ ಬಸ್. ಹದಿನೈದು ವರ್ಷಗಟ್ಟಲೆ ಅಡ್ಡಾಡಿತ್ತು ರೀ ಬಸ್. ನಮ್ಮ ಹುಡುಗರು ಅದರಲ್ಲಿ ಸ್ಕೂಲಿಗೆ ಹೋಗುದು ಬರುದು ಮಾಡ್ತಿದ್ರು ರೀ. ಭಾಳಿಂದ ಬಾ ಬಸ್ಸಿಂದ ಭಾಳ ಸೌಕರ್ಯ ಐತ್ರಿ ನಮ್ಮೂರಿಗೆ. ಅದೇ ಅದೇ ಥರದ್ದು ನಮ್ಗೆ ಇನ್ನೊಂದು ಹೊಸ ಬಸ್ ಬರಲಿ ಅಂತ ನಾವು ಮನವಿ ಮಾಡ್ತೇವೆ ರೀ.
ಹ್ಮ್ ಅಂದ್ರೆ ಓದಕ್ಕೆಲ್ಲ ಅದಕ್ಕೆ ಅದೇ ಸ್ಕೂಲ್.
ಹ್ಞೂ ರೀ, ಅದೇ ಸ್ಕ್ ಅದೇ ಬಸ್ನಲ್ಲೇ ಸ್ಕೂಲ್ಗೆ ಹೋಗ್ತಿದ್ದವು ಮಕ್ಕಳು ರೀ.
ಹ್ಮ್ ನಿಮ್ಗೆ ಅಷ್ಟು ಅಟ್ಯಾಚ್ಮೆಂಟ್ ಇತ್ತು ರೀ?
ಹಾಂ ರೀ, ಬಸ್ಸಿಂದ ಭಾಳ ಸೌಕರ್ಯ ಐತ್ರಿ. ಆ ಬಸ್ ಒಟ್ಟು ಕೆಟ್ಟಿದ್ದಿಲ್ಲ, ಏನಿಲ್ಲ, ಭಾಳ ಚಲೋ ನಡ್ಸಿತ್ತು ನಡ್ದಿತ್ತು ರೀ ಬಸ್ ಅದು.
ಇದು ಒಂದು ರೀತಿಯಲ್ಲಿ ಒಂದು ಸ್ವಲ್ಪ ಅಚ್ಚರಿ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ಸಾಮಾನ್ಯವಾಗಿ ಬಸ್ ಅಂದ್ರೆ ಏನು ಹೋಗೋದು ಬರೋದು ಏನು ಅದೇನು ದೊಡ್ಡ ಇದು ಅನ್ನೋ ಲೆಕ್ಕದಲ್ಲಿ ಸಾಮಾನ್ಯವಾಗಿ ನೋಡೋ ದೃಷ್ಟಿಕೋನನೇ ಬೇರೆ ಇರುತ್ತೆ. ಆದರೆ ಈ ಗ್ರಾಮಸ್ಥರು ಆ ಒಂದು ಬಸ್ಗೆ ಏನು ಎಷ್ಟು ಮಟ್ಟಿಗೆ ಅಟ್ಯಾಚ್ಮೆಂಟ್ ಇತ್ತು ಆ ಬಸ್ಸಿನ ಜೊತೆ ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿ ಅಂತ ಹೇಳ್ಬೋದು. ಈಗ ಆ ಒಂದು ಬಸ್ಗೆ ವಿದಾಯ ಹೇಳಲಾಗಿದೆ. ಆ ಬಸ್ ಗುಜರಿಗೆ ಹೋಗ್ತಾ ಇದೆ. ಸಾರಿಗೆ ಏನು ಇಲಾಖೆ ಆದರೂ ಈ ರೀತಿ ಒಂದು ಗೌರವ ಕೊಡ್ತಾ ಇತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಗ್ರಾಮಸ್ಥರು ತಮ್ಮ ಒಂದು ತಮ್ಮ ಒಡನಾಡಿಯಾಗಿದ್ದ, ತಮ್ಮ ನಿತ್ಯ ಜೀವನದ ಒಂದು ಅಂಗವಾಗಿದ್ದಂತಹ ಈ ಬಸ್ಗೆ ಭಾವಪೂರ್ಣ ವಿದಾಯ ಹೇಳಿದ್ದಾರೆ. ಹೋಗಿ ಬಾ ಸಾರಿಗೆ ಬಸ್ ಅನ್ನೋ ಒಂದು ರೀತಿಯಲ್ಲಿ ಬಾಯ್ ಬಾಯ್ ಹೇಳಿದ್ದಾರೆ. ಅಂತಹ ಆ ಒಂದು ವಿನೂತನ ಒಂದು ಕಾರ್ಯ ಅಲ್ಲಾಪುರದಲ್ಲಿ ನಡೆದಿದೆ. ಒಟ್ಟಾರೆ ಏನು ಗುಜರಿಗೆ ಹೊರಟಿರುವಂತಹ ಬಸ್ಗೆ ಅಲ್ಲಾಪುರ ಗ್ರಾಮಸ್ಥರು ಭಾವಪೂರ್ಣ ವಿದಾಯ ಸಲ್ಲಿಸಿದ್ದಾರೆ. Shivarama Sundi, news eighteen, Hubballi.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.